ಕೇಳುಗರೆ, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. ಈಗ ನಮ್ಮ ಜೊತೆಗಿದ್ದಾರೆ ಡಾಕ್ಟರ್ ಸುಮಾ ಮಲ್ಯ. ಇವರು S D M Ayurveda college Udupi ಇಲ್ಲಿನ ದ್ರವ್ಯ ಗುಣ ವಿಭಾಗದಲ್ಲಿ ಪ್ರೊಫೆಸರ್ ಆಗಿದ್ದಾರೆ. ಅವರು ಇವತ್ತು ನಮಗೆ ಈ ನಿದ್ರಾಹೀನತೆಯ ಸಮಸ್ಯೆಯ ಬಗ್ಗೆ ಮತ್ತು ಅದಕ್ಕೆ ಆಯುರ್ವೇದದಲ್ಲಿ ಇರುವಂತಹ ಪರಿಹಾರಗಳ ಬಗ್ಗೆ ನಮಗೆ ತಿಳಿಸಿಕೊಡ್ಲಿಕ್ಕಿದ್ದಾರೆ. ಡಾಕ್ಟರ್, ಕಾರ್ಯಕ್ರಮಕ್ಕೆ ಆತ್ಮೀಯವಾದಂತಹ ಸ್ವಾಗತ.
ನಮಸ್ಕಾರ.
ಈ ನಿದ್ದೆ ಯಾಕೆ ಮುಖ್ಯ ಮತ್ತು ಆಯುರ್ವೇದದಲ್ಲಿ ಇದರ ಮಹತ್ವ ಏನು, ಇದರ ಬಗ್ಗೆ ಏನು ಹೇಳ್ತಾರೆ ಆಯುರ್ವೇದದಲ್ಲಿ?
ನಿದ್ರೆ ಅನ್ನೋದು ಒಂದು ಬಹು ಮುಖ್ಯವಾದ ಒಂದು ವಿಚಾರ. ಆಹಾರ, ನಿದ್ರಾ, ಬ್ರಹ್ಮಚರ್ಯ ಎನ್ನುವುದನ್ನು ಮೂರು ಉಪಸ್ತಂಭಗಳು ಎಂದರೆ ಇವುಗಳು ನಿತ್ಯ ಜೀವನಚರ್ಯೆಯಲ್ಲಿ ತುಂಬ ಅವಶ್ಯಕ ಮತ್ತು ಅವುಗಳ ಹೊಂದಾಣಿಕೆ ಅಥವಾ ಸಮತೋಲನ ಇದ್ದರೆ ಮಾತ್ರ ಆರೋಗ್ಯ, ಹೊಂದಾಣಿಕೆ ಇಲ್ಲದಿದ್ದರೆ ಅದು ಅನಾರೋಗ್ಯ ಎಂದು ಹೇಳಿದ್ದಾರೆ. ಭಗವದ್ಗೀತೆಯಲ್ಲಿ ಸಹ ಇದರ ಉಲ್ಲೇಖ ಇದೆ. ಯುಕ್ತ ಸಪ್ನಾವ ಬೋಧಸ್ಯ ಅಂದರೆ ಅತಿಯೂ ಅಲ್ಲ ಕಡಿಮೆಯೂ ಅಲ್ಲದ ಯೋಗ ಅಂದರೆ ಆರೋಗ್ಯ ಲಕ್ಷಣ, ಅಂದರೆ ಅತಿಯೂ ಅಲ್ಲದ ಕಡಿಮೆಯೂ ಅಲ್ಲದ ನಿದ್ರೆಯೇ ಆರೋಗ್ಯ ಲಕ್ಷಣ ಎಂದು ಭಗವದ್ಗೀತೆಯಲ್ಲಿ ಹೇಳಿದ್ದಾರೆ. ಆಯುರ್ವೇದದಲ್ಲಿ ಸಾಮಾನ್ಯವಾಗಿ ದಿನದ ಕೊನೆಯ ಭಾಗ ಅಂತ ಹೇಳಿದರೆ ಸಂಜೆಯ ಊಟದ ನಂತರ ರಾತ್ರಿಯ ಸಮಯವನ್ನು, ಅಂದರೆ ರಾತ್ರಿ ತಿಂದ ಆಹಾರ ಜೀರ್ಣವಾಗಿ ಎಲ್ಲ ಒಳ್ಳೆಯ ವಿಷಯಗಳ ಬಗ್ಗೆ ಆಲೋಚನೆ ಮಾಡುತ್ತಾ ಮತ್ತು ಆಹಾರ ತಿಂದ ಒಂದರಿಂದ ಎರಡು ಗಂಟೆಗಳ ನಂತರ ನಾವು ನಿದ್ದೆ ಮಾಡುವುದು ಒಳ್ಳೆಯದು ಎಂದು ಹೇಳಿದ್ದಾರೆ.
ಇತ್ತೀಚಿನ ದಿನಗಳಲ್ಲಿ ನಿದ್ರಾಹೀನತೆ ಅನ್ನುವಂಥದ್ದು ಸಾಮಾನ್ಯ ಆಗಿಬಿಟ್ಟಿದೆ. ಇದರಿಂದ ಏನಾದರೂ ದುಷ್ಪರಿಣಾಮಗಳಿದೆಯಾ ಅಥವಾ ಇದು ಒಂದು ಕಾಯಿಲೆ ಅಂತ ಇದನ್ನು ನಾವು ಗಣನೆಗೆ ತೆಗೆದುಕೊಳ್ಳಬಹುದಾ ಹೇಗೆ?
ನಿದ್ರಾಹೀನತೆ ಇತ್ತೀಚಿನ ದಿನಗಳಲ್ಲಿ ಒಂದು ಸಾಮಾನ್ಯ ಸಮಸ್ಯೆಯಾಗಿದೆ. ದೈನಂದಿನ ಜೀವನ ಗುಣಮಟ್ಟವನ್ನು ಬಹುಮಟ್ಟಿಗೆ ಇದು ದೊಡ್ಡ ಪರಿಣಾಮ ಸಹ ಬೀರಿದೆ. ಇದಕ್ಕೆ ಕೆಲವೊಂದು ಕಾರಣಗಳಿವೆ. ಫಾರ್ ಎಕ್ಸಾಂಪಲ್ ಏನು ಹೇಳ್ಬೋದು ಅಂದ್ರೆ ಮಾನಸಿಕ ಒತ್ತಡ, ಜೀವನ ಶೈಲಿಯ ವ್ಯತ್ಯಾಸ, ಆಹಾರದ ಅಸಭ್ಯತೆ, ದಿನಚರಿಯ ಅಸ್ವಸ್ಥತೆ ಅಥವಾ ಕೆಲವೊಮ್ಮೆ ಔಷಧೀಯ ಕಾರಣಗಳು ಇರಬಹುದು. ಕೆಲಸದ ಒತ್ತಡ ಅಂದರೆ ಕೆಲವೊಮ್ಮೆ ರಾತ್ರಿ ಪಾಳಿಯಲ್ಲಿ, ಕೆಲವೊಮ್ಮೆ ಹಗಲು ಪಾಳಿಯಲ್ಲಿ ಕೆಲಸ ಮಾಡುವವರಿಗೆ ನಿದ್ರೆ ಸಮಸ್ಯೆ ಒಂದು ಸಾಮಾನ್ಯ ಒಂದು ಪ್ರಾಬ್ಲಮ್ ಆಗಿದೆ. ಅತಿ ಖಾರ, ಅತಿ ಉಪ್ಪು, ಅತಿ ಉಪ್ಪಿನ ಹುಳಿಯ ಅಂಶ, ಜಂಕ್ ಫುಡ್, ರಾತ್ರಿ ತಡರಾತ್ರಿಯ ನಂತರ ಆಹಾರ ಸೇವನೆ ಸಹ ಜೀರ್ಣವಾಗದೆ ನಿದ್ದೆ ಸಮಸ್ಯೆಗೆ ಕಾರಣವಾಗಿರುತ್ತದೆ. ಶಿಸ್ತಿನ ಜೀವನ ಶೈಲಿ ಇಲ್ಲದಿರುವುದು, ವ್ಯಾಯಾಮ ಇಲ್ಲದಿರುವುದು, ಹಗಲು ನಿದ್ರೆ, ಬೆಳಗ್ಗೆ ಲೇಟಾಗಿ ಏಳುವುದು ಮುಂತಾದವುಗಳು ಸಹ ನಿದ್ರಾಹೀನತೆಗೆ ಕಾರಣ ಆಗಿದೆ. ಕೆಲವೊಮ್ಮೆ ಔಷಧಿಯ ಪರಿಣಾಮಗಳು ಅಂತ ಹೇಳಿದರೆ ಕೆಲವೆಲ್ಲ ಲಾಂಗ್ ಸ್ಟ್ಯಾಂಡಿಂಗ್ ಮೆಡಿಸಿನ್ ಅಂತ ಹೇಳ್ತೇವೆ, ಅದನ್ನು ತೆಗೆದುಕೊಳ್ಳುವುದರಿಂದ ಸಹ ನಿದ್ದೆ ಸಮಸ್ಯೆ ಬರ್ತಾ ಇದೆ.
ಇದಕ್ಕೆ ಏನಾದರೂ ಚಿಕಿತ್ಸೆ ಅನ್ನುವಂಥದ್ದು ಅಗತ್ಯ ಇದೆಯಾ ಈ ನಿದ್ರಾಹೀನತೆಗೆ? ಒಂದು ವೇಳೆ ಇದ್ದರೆ ಆಯುರ್ವೇದದಲ್ಲಿ ಏನೆಲ್ಲ ಚಿಕಿತ್ಸೆಗಳಿವೆ?
ಖಂಡಿತವಾಗಿಯೂ ಇದಕ್ಕೆ ಚಿಕಿತ್ಸೆ ಅಗತ್ಯ ಇದೆ. ಯಾಕೆಂದರೆ ನಿದ್ರೆ ಇಲ್ಲದೇ ಇರುವುದು ತುಂಬ ದೈಹಿಕ ಮತ್ತು ಮಾನಸಿಕ ಸಮಸ್ಯೆಗಳನ್ನು ತಂದೊಡ್ಡಬಹುದು. ಹಾರ್ಮೋನ್ ವ್ಯತ್ಯಾಸ, P C O D, gastric ಸಮಸ್ಯೆ, ಭ್ರಮೆ, ಹೈಪರ್ ಟೆನ್ಷನ್, ಹೃದ್ರೋಗ, ಮಾನಸಿಕ ರೋಗ ಇವತ್ತಿನ ಜನರಲ್ಲಿ ಕಾಡುವ ಸಾಮಾನ್ಯ ಸಮಸ್ಯೆ ಆಗಿದ್ದು ಅದಕ್ಕೆ ಒಂದು ನಿದ್ರಾಹೀನತೆಯೇ ಒಂದು ದೊಡ್ಡ ಮುಖ್ಯ ಕಾರಣ ಆಗಿದೆ. ಆದ್ದರಿಂದ ಇದಕ್ಕೆ ಚಿಕಿತ್ಸೆ ಅತ್ಯವಶ್ಯಕ. ಮೊದಲು ವೈದ್ಯರು ನಿದ್ರಾಹೀನತೆಗೆ ಕೆಲವು ಪ್ರಶ್ನೆ ಪರೀಕ್ಷೆ ಮಾಡಿ ಕಾರಣವೇನೆಂದು ಕಂಡುಹಿಡಿಯುತ್ತಾರೆ. ನಂತರ ಕೆಲಸದ ಒತ್ತಡವ, ವಯಸ್ಸಿಗೆ ಸಂಬಂಧಿಸಿದ, ಆಹಾರಕ್ಕೆ ಸಂಬಂಧಿಸಿದ, ಜೀವನ ಶೈಲಿಯ ವ್ಯತ್ಯಾಸವ ಅಥವಾ ಔಷಧದ ಅಡ್ಡ ಪರಿಣಾಮ ಎಂದೆಲ್ಲ ಎಲ್ಲವನ್ನೂ ಸೂಕ್ಷ್ಮವಾಗಿ ಪರೀಕ್ಷಿಸಿ ಚಿಕಿತ್ಸೆಯನ್ನು ಮಾಡಬೇಕಾಗ್ತದೆ. ಈ ನಿದ್ರಾಹೀನತೆಯಲ್ಲಿ ಮೊದಲು ಜೀವನ ಶೈಲಿ ಸುಧಾರಣೆ, ಔಷಧೀಯ ಚಿಕಿತ್ಸೆ ಹಾಗೂ ಆಹಾರ, ಈ ಮೂರು ಅಂಶಗಳನ್ನು ನಾವು ಗಮನದಲ್ಲಿಟ್ಟುಕೊಂಡು ಚಿಕಿತ್ಸೆಯನ್ನು ಸ್ಟಾರ್ಟ್ ಮಾಡ್ತೇವೆ.
ಯಾವ ರೀತಿಯ ಚಿಕಿತ್ಸಾ ಕ್ರಮಗಳಿರ್ತವೆ, ಇದ್ರ ಬಗ್ಗೆ ಒಂದು ಸ್ವಲ್ಪ ವಿವರಿಸಿ.
ಆಯುರ್ವೇದದಲ್ಲಿ ಯಾವತ್ತು ರೋಗಿ ಪರೀಕ್ಷೆ ಮತ್ತು ರೋಗ ಪರೀಕ್ಷೆ ಎನ್ನುವುದು ಬಹುಮುಖ್ಯ ಅಂಶ. ರೋಗಿ ಪರೀಕ್ಷೆ ಅಂತ ಹೇಳಿದ್ರೆ ನಿದ್ರಾಹೀನತೆ ಸಮಸ್ಯೆ ಇರುವ ಮನುಷ್ಯನನ್ನು ಪರೀಕ್ಷೆ ಮಾಡಬೇಕಾಗ್ತದೆ, ಪ್ರಕೃತಿ ಪರೀಕ್ಷೆ ಎಂದು ಹೇಳ್ತೇವೆ. ನಂತರ ರೋಗ ಪರೀಕ್ಷೆ ಅಂದರೆ ಈ ನಿದ್ರಾಹೀನತೆ ಹೇಗೆ ಬಂತು, ಅದಕ್ಕೆ ಕಾರಣವೇನು, ಎಷ್ಟು ಸಮಯದಿಂದ ಇದೆ ಮುಂತಾದ ಅಂಶಗಳನ್ನು ತೆಗೆದುಕೊಂಡು ಮತ್ತೆ ಟ್ರೀಟ್ಮೆಂಟನ್ನು ಸ್ಟಾರ್ಟ್ ಮಾಡ್ತೇವೆ. ಆಯುರ್ವೇದದಲ್ಲಿ ತುಂಬ ಔಷಧೀಯ ಸಸ್ಯಗಳನ್ನು ಅಥವಾ ಕೆಲವು ಫಾರ್ಮುಲೇಷನ್ ಅನ್ನು ಹೇಳಿದ್ದಾರೆ. ಮೊದಲನೇದಾಗಿ ಬ್ರಾಹ್ಮಿ ತೈಲ. ಇದನ್ನು ಪಿಚ್ಚುಧಾರಣ ಅಂತ ಹೇಳಿದ್ರೆ ಒಂದು ಕಾಟನ್ ಗಾಜಲ್ಲಿ ಬ್ರಾಹ್ಮಿ ತೈಲವನ್ನು ಹಾಕಿ ಅದನ್ನು ನೆತ್ತಿಯ ಮೇಲೆಗೆ ಕಟ್ಟುವುದು. ಇದನ್ನು ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಆಸ್ಪತ್ರೆಯಲ್ಲಿ ನುರಿತ ವೈದ್ಯರ ಮಾರ್ಗದರ್ಶನದಲ್ಲಿ ಮಾಡಬೇಕಾಗುತ್ತದೆ. ಇದು ಒಂದು ಮೇದ್ಯ ದ್ರವ್ಯವಾಗಿದ್ದು ಭಯ, ಶೋಕ, ಒತ್ತಡ ನಿವಾರಿಸಿ ಸುಖ ನಿದ್ರೆಗೆ ಸಹಕಾರಿ. ಇನ್ನೊಂದು ಟ್ರೀಟ್ಮೆಂಟ್ ಏನಪ್ಪಾ ಅಂದರೆ ಧಾರಾ ಚಿಕಿತ್ಸಾ ಎಂದು ಹೇಳ್ತಾರೆ. ಕೆಲವೊಂದು ಔಷಧಿ ಸಸ್ಯಗಳ ತೈಲವನ್ನು ಶಿರೋಭಾಗದಲ್ಲಿ ಧಾರಾ ರೂಪದಲ್ಲಿ ಎರೆಯುವುದು. ಇದಕ್ಕೆ ಕೆಲವೊಂದು ಪೂರ್ವಕರ್ಮ, ಪಶ್ಚಾತ್ಕರ್ಮಗಳು ಸಹ ಬೇಕಾಗುತ್ತದೆ. ಇದನ್ನು ಸಹ ನುರಿತ ವೈದ್ಯರ ಮಾರ್ಗದರ್ಶನದಲ್ಲಿ ತೆಗೆದುಕೊಳ್ಳುವುದೇ ಉತ್ತಮ. ಮತ್ತೊಂದು ಟ್ರೀಟ್ಮೆಂಟ್ ಏನಂದರೆ ಪಾದಾಭ್ಯಂಗ ಅಂತ ಹೇಳಿದರೆ ಕಾಲಿನ ಅಡಿಯ ಭಾಗದಲ್ಲಿ ಔಷಧೀಯ ತೈಲಗಳಿಂದ ಮಸಾಜ್ ಮಾಡುವುದು. ಇದು ಸಹ ಸುಖ ನಿದ್ರೆಗೆ ಸಹಕಾರಿ. ಇನ್ನೊಂದು ಶಾರೀರಿಕ ಅಭ್ಯಂಗ, ಹೋಲ್ ಬಾಡಿ ಮಸಾಜ್ ಅಂತ ಹೇಳ್ತೇವೆ. ಕೆಲವೊಂದು ಕಂಡೀಷನಲ್ಲಿ ಸರ್ವ ಶರೀರ ಅಭ್ಯಂಗ ಮತ್ತು ಬಾಷ್ಪಸ್ವೇದ ಮಾಡಿಸುವುದರಿಂದ ದಣಿದ ದೇಹಕ್ಕೆ ಸಹಕಾರಿ ಮತ್ತು ಉತ್ತಮ ನಿದ್ರೆಗೆ ಇದು ಅತ್ಯವಶ್ಯಕ. ಸೊ ಇವು ಒಂದು ಕೆಲವೊಂದು ಟ್ರೀಟ್ಮೆಂಟನ್ನು ಹೇಳಿದ್ದೇನೆ. ಮತ್ತು ಕೆಲವೊಂದು ಪೇಷಂಟ್ ಕಂಡೀಷನ್ ಮತ್ತು ನಿದ್ರಾಹೀನತೆಗೆ ಕಾರಣ ಏನೆಂದು ಕಂಡು ಹಿಡಿದು ನಾವು ಟ್ರೀಟ್ಮೆಂಟನ್ನು ಮುಂದುವರಿಸಬೇಕಾಗ್ತದೆ.
ಈಗ ಸಾಮಾನ್ಯವಾಗಿ ಆಯುರ್ವೇದ ಚಿಕಿತ್ಸಾ ಪದ್ಧತಿ ಅಂತ ಹೇಳಿದರೆ ಅದರಲ್ಲಿ ಪಥ್ಯದ ಬಗ್ಗೆ ನಾವು ಮಾತಾಡ್ತೇವೆ. ಈ ನಿದ್ರಾಹೀನತೆ ಅನ್ನುವಂತಹ ಸಮಸ್ಯೆ ಇದ್ದಾಗ ಅವರು ಯಾವ ರೀತಿಯಾದಂತಹ ಆಹಾರ ಪದ್ಧತಿಯನ್ನು ಅನುಸರಿಸಬೇಕಾಗತ್ತೆ?
ನಿದ್ರಾಹೀನತೆಗೆ ಮುಖ್ಯವಾದ ಕಾರಣಗಳು ಆಹಾರ ಸಹ ಇವತ್ತಿನ ದಿನಗಳಲ್ಲಿ ಕಂಡುಬರ್ತಾ ಇದೆ. ಅತಿ ಹುಳಿಯ ಆಹಾರ, ಅತಿ ಖಾರವಾದ ಆಹಾರ, ಉಪ್ಪಿನ ಅಂಶಯುಕ್ತ ಆಹಾರ, ಇವುಗಳು ಪಿತ್ತ ಮತ್ತು ರಜಗುಣವನ್ನು ಇನ್ಕ್ರೀಸ್ ಮಾಡಿ ನಿದ್ರಾಹೀನತೆಗೆ ಕಾರಣ ಆಗಿರುತ್ತದೆ. ಟೀ, ಕಾಫಿ ಮುಂತಾದವುಗಳ ಸೇವನೆ ಸಹ ನಾವು ನಿದ್ರಾಹೀನತೆಯ ವ್ಯಕ್ತಿಯಲ್ಲಿ ಕಡಿಮೆ ಮಾಡಿ ಎಂದು ಹೇಳ್ತೇವೆ. ಯಾಕೆಂದರೆ ಇದರ ಸೇವನೆಯಿಂದ ಸಹ ನಿದ್ರಾಹೀನತೆ ಜಾಸ್ತಿ ಆಗ್ತದೆ. ಮೇನ್ ಅಂತ ಹೇಳಿದರೆ ಸಾತ್ವಿಕ ಆಹಾರ ಸೇವನೆ, ಸಾತ್ವಿಕ ಜೀವನ ಶೈಲಿ ಸುಖ ನಿದ್ರೆಗೆ ಸಹಕಾರಿ. ಏನಪ್ಪ ಸಾತ್ವಿಕ ಆಹಾರ ಸೇವನೆ ಅಂತ ಹೇಳಿದರೆ, ಆಯುರ್ವೇದದಲ್ಲಿ ದ್ವೇ ಅನ್ನಕಾಲ, ಎರಡೇ ಅನ್ನಕಾಲ ಅಂತ ಹೇಳಿದರೆ ಸಾಯಂ ಪ್ರಾತಶ್ಚ, ಬೆಳಿಗ್ಗೆ ಮತ್ತು ಸಂಜೆ ಹೊತ್ತಿಗೆ. ಆ ಹೊತ್ತಲ್ಲೂ ಎಷ್ಟು ಹಸಿವಿದೆಯೋ ಅಂಥದೇ ನಮ್ಮ ಪ್ರಕೃತಿಗೆ ಅನುಸಾರವಾಗಿ ನಾವು ಆಹಾರ ಸೇವನೆ, ಟೈಮ್ಲಿ ಆಹಾರ ಸೇವನೆ ಮಾಡೋದು ಒಳ್ಳೆಯದು. ಅತಿ ಖಾರ ಇಲ್ಲದ, ಅತಿ ಉಪ್ಪು ಇಲ್ಲದ, ಜಂಕ್ ಫುಡ್ಡು ಇಲ್ಲದ ಅಂಥ ಒಂದು ಸಾತ್ವಿಕ ನಮ್ಮ ದೇಶಕ್ಕೆ, ನಮ್ಮ ಕಾಲಕ್ಕೆ ಅನುಗುಣವಾಗಿ ಕೆಲವು ವೆಜಿಟೇಬಲ್ಸು, ಫ್ರೂಟ್ಸು ಮತ್ತು ದ್ವಿದಳ ಧಾನ್ಯ ಮತ್ತು ಒಂದು ಎಣ್ಣೆಯ ಅಂಶ ಇಂಥವುಗಳ ಸೇವನೆ ತುಂಬ ಅವಶ್ಯಕ. ಮತ್ತು ನಿಯಮಿತ ನೀರಿನ ಸೇವನೆ ಇದು ಸಹ ತುಂಬ ಸಹಕಾರಿ.
ಇನ್ನು ಈ ಯೋಗದ ಬಗ್ಗೆ ಮಾತಾಡೋದಾದರೆ, ಈ ಯೋಗದಿಂದ ಏನಾದರೂ ನಿದ್ರಾಹೀನತೆಯ ಸಮಸ್ಯೆಗೆ ಪರಿಹಾರ ಸಿಗಬಹುದಾ? ಅದರ ಅಗತ್ಯ ಇದೆಯಾ ಹೇಗೆ?
ಖಂಡಿತವಾಗಿಯೂ ಕೆಲವೊಂದು ಯೋಗ, ಪ್ರಾಣಾಯಾಮ, ಧ್ಯಾನ ನಿದ್ರಾಹೀನತೆಯಲ್ಲಿ ತುಂಬ ಪ್ರಯೋಜನಕಾರಿಯಾಗಿದೆ. ನಾಡಿಶುದ್ಧಿ ಪ್ರಾಣಾಯಾಮ, ಶೀತಲಿ ಪ್ರಾಣಾಯಾಮ, ಭ್ರಾಮರಿ ಪ್ರಾಣಾಯಾಮ ಮೊದಲಾದವುಗಳು ಸುಖ ನಿದ್ದೆಗೆ ಸಹಕಾರಿ. ಧ್ಯಾನ ಸಹ ಇದಕ್ಕೆ ಸಹಕಾರಿ. ನಮ್ಮ ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಆಸ್ಪತ್ರೆಯಲ್ಲಿ ಯೋಗ ವಿಭಾಗ ಇದೆ. ಅಲ್ಲಿ ಯೋಗ ಟೀಚರ್ಸ್ ಅಥವಾ ಯೋಗ ಅಡ್ವೈಸರ್ ಸಹ ಇದ್ದಾರೆ. ಅವರು ಸಹ ಒಳ್ಳೆಯ ಮಾರ್ಗದರ್ಶನ, ಅಂದರೆ ಇನ್ಪೇಷಂಟ್ ಆಗಿ ಅಡ್ಮಿಟ್ ಆದರೆ ಅವರು ಸಹ ಒಳ್ಳೆಯ ಮಾರ್ಗದರ್ಶನ ಕೊಡ್ತಾರೆ. ಇದರಿಂದ ಸಹ ಪೇಷಂಟಲ್ಲಿ ನಿದ್ರಾಹೀನತೆ ಸಮಸ್ಯೆಯನ್ನು ನಾವು ಬಗೆಹರಿಸುವಲ್ಲಿ ತುಂಬ ಸಹಕಾರಿಯಾಗಿದೆ.
ಈ ನಿದ್ರಾಹೀನತೆಗೆ ಔಷಧಗಳನ್ನೇನಾದರೂ ಕೊಡ್ತೀರಾ ಈ ಆಯುರ್ವೇದದಲ್ಲಿ ಹೇಗೆ?
ಕೆಲವೊಮ್ಮೆ ಆಯುರ್ವೇದದಲ್ಲಿ ವಿವಿಧ ರೀತಿಯ ಔಷಧಗಳನ್ನು ನಿದ್ರಾಹೀನತೆಯಲ್ಲಿ ಹೇಳ್ಬೋದು. ಲೈಕ್ ನಿದ್ರಾಹೀನತೆಯ ಕಾರಣ, ಪೇಷಂಟಿನ ವಯಸ್ಸು, ಪೇಷಂಟಿನ ಲಿಂಗ ಅಂತ ಹೇಳಿದರೆ ಹೆಣ್ಣ ಗಂಡ ಅಥವಾ ಏಜ್ಡ, ಸಣ್ಣ ವಯಸ್ಸ ಅಥವಾ ಅವನ ದೇಶ, ಅವನ ನಿದ್ರಾಹೀನತೆಗೆ ಕಾರಣ ಏನು, whether it is having any mental effect, whether it is because of ಎಂಥ ಜೀವನ ಶೈಲಿಯ ವ್ಯತ್ಯಾಸವ, ಟೆನ್ಷನ, ಆಂಗ್ಸೈಟಿ, ಭಯವ ಮುಂತಾದವುಗಳನ್ನು ನೋಡಿ ಯಾವುದು ಕಾರಣವೋ ಅದನ್ನು ನೋಡಿಬಿಟ್ಟು ಬೇರೆ ಬೇರೆ ರೀತಿಯ ಔಷಧಿಯನ್ನು ನಾವು ಪ್ರಿಸ್ಕ್ರೈಬ್ ಮಾಡ್ತೇವೆ. ಫಾರ್ ಎಕ್ಸಾಂಪಲ್ ಅಂದರೆ ಬ್ರಾಹ್ಮಿ ಕ್ಯಾಪ್ಸೂಲ್, ಬ್ರಾಹ್ಮಿ ಸಿರಪ್, ಸಾರಸ್ವತಾರಿಷ್ಟ, ಶಂಖಪುಷ್ಪಿ ಸಿರಪ್ ಮುಂತಾದವುಗಳು ವಾತಜ ನಿದ್ರಾಹೀನತೆ ಅಂಥದ್ರಲ್ಲಿ ಸಹಕಾರಿ. ಪಿತ್ತದ ಉದ್ರೇಕ ಇದ್ದರೆ ಕಾಮದುಗ ರಸ ಮುಂತಾದವುಗಳನ್ನು ಕೊಡ್ತೇವೆ. ಮತ್ತು ಅಶ್ವಗಂಧ ಕ್ಯಾಪ್ಸೂಲ್, ಇವು ಬಲಮೂಲ ಕ್ಯಾಪ್ಸೂಲ್ ಸಹ ಕೆಲವೊಂದು ಕಾಯಿಲೆಗಳಲ್ಲಿ ನಾವು ಕೊಡಬೇಕಾಗ್ತದೆ. ಇದಕ್ಕಿಂತ ಸಹ ಬೇರೆ ಬೇರೆ ಔಷಧ ಸಹ ಉಂಟು. ಮತ್ತು ಮೊದಲು ಹೇಳಿದಾಗೆ ರೋಗ ಮತ್ತು ರೋಗಿ ಪರೀಕ್ಷೆ ಮಾಡಿ ನಾವು ಅಂಶಾಂಶ ಪರೀಕ್ಷೆ ಮಾಡಿ ಔಷಧಗಳನ್ನು ನಿರ್ಧರಿಸುತ್ತೇವೆ.
ಡಾಕ್ಟರ್, ಈಗ ನಿದ್ರಾಹೀನತೆ ಅನ್ನುವಂಥದ್ದು ಒಂದು ಸಮಸ್ಯೆ ಅಂತ ನಮಗೆ ಯಾವಾಗ ಗೊತ್ತಾಗುತ್ತೆ?
ಸಮಸ್ಯೆ ಆಗೋದು ಆ ಮನುಷ್ಯನ ಲೈಫ್ ಸ್ಟೈಲ್ ಮೇಲೆ ಅದು ಪ್ರಭಾವ ಬೀರಿದಾಗ. ಅಂತ ಹೇಳಿದರೆ ಅವನೊಂದು ಕೆಲಸಕ್ಕೆ ಹೋಗ್ತಾನೆ, ಆಗ ಅವನಿಗೆ ತಲೆ ಸುತ್ತು ಬರುವುದು ಅಥವಾ ವಾಕರಿಕೆ ಬರುವುದು ಅಥವಾ ಏನಾದರೂ ಕಾನ್ಸಂಟ್ರೇಟ್ ಮಾಡಲಿಕ್ಕೆ ಆಗದೇ ಇರ್ಬೋದು, ಅಥವಾ ಕೈ ಕಾಲು ನಡಗತ್ತೆ ಕೆಲವೊಮ್ಮೆ, ಅಥವಾ ಕೆಲವರು ನಿದ್ರಾಹೀನತೆಯಿಂದ ಹೆಂಗಸರಲ್ಲಿ ಹೇಳ್ತಾರೆ ನನಗೆ ತುಂಬ ಬ್ಲೀಡಿಂಗ್ ಆಗ್ತದೆ, ಅಥವಾ ನನಗೆ ಹಸಿವಿಲ್ಲದಾಗ್ತದೆ, ಅಥವಾ ಕೆಲವರು ಹೇಳ್ತಾರೆ ನನಗೆ ತುಂಬ ಹಸಿವಾಗ್ತದೆ. ಮತ್ತು ಕೆಲವು ಹುಡುಗಿಯರು ಅಥವಾ ಮಧ್ಯಪ್ರಾಯದವರು ಹೇಳ್ತಾರೆ ನನ್ನ ಕೂದಲೆಲ್ಲ ಬೆಳ್ಳಗಾಗಿದೆ, ಬೇಗ ಬೆಳ್ಳಗಾಗಿದೆ, ಯಾಕೆ ಇರ್ಬೋದು? ಈಗ ಈ ಕೆಲವು ಇದು ಒಂದು ಸಮಸ್ಯೆ ಅಂತ ಪರಿಗಣಿಸೋದು, ಅದರಲ್ಲಿ ಕೆಲವೊಂದು ರೋಗ ಲಕ್ಷಣಗಳನ್ನು ಕಂಡು ಬಂದರೆ ಅವರು ಕೂಡಲೇ ಡಾಕ್ಟ್ರನ್ನು ಅಪ್ರೋಚ್ ಆಗ್ತಾರೆ, ಆಗ ಅದು ಸಮಸ್ಯೆಯಾಗಿ ಪರಿವರ್ತನೆ ಆಗ್ತದೆ ಅಂತ ಹೇಳ್ಬೋದು.
ಡಾಕ್ಟರ್, ಕಡೆಯದಾಗಿ ನಮ್ಮ ಕೇಳುಗರಿಗೆ ಈ ನಿದ್ರಾಹೀನತೆ ಬಗ್ಗೆ ನಿಮ್ಮ ಒಂದು ಸಂದೇಶ ಏನಿರುತ್ತೆ?
ದಿನವಿಡೀ ಕೆಲಸ ಮಾಡಿ ದಣಿದ ದೇಹಕ್ಕೆ ಒಂದು ಸುಖ ನಿದ್ರೆ ಅತೀ ಅವಶ್ಯಕ. ಕೆಲವೊಂದು ಜೀವನ ಶೈಲಿ ವ್ಯತ್ಯಾಸ, ಆಹಾರ ವ್ಯತ್ಯಾಸ, ಕಾಯಿಲೆ, ಔಷಧಗಳು, ಮಾನಸಿಕ ಒತ್ತಡಗಳು ನಿದ್ರಾಹೀನತೆಗೆ ಮುಖ್ಯ ಕಾರಣಗಳು. ಇದನ್ನೆಲ್ಲ ನಾವು ಈಗ ಮೊದಲು ಡಿಸ್ಕಸ್ ಮಾಡಿದ್ದೇವೆ. ಆಯುರ್ವೇದದಲ್ಲಿ ಸಹ ಇದರ ಬಗ್ಗೆ ಒಂದು ಒಳ್ಳೆಯ ಜೀವನ ಶೈಲಿ ಹೇಗೆ, ಎಷ್ಟೊತ್ತಿಗೆ ಏಳಬೇಕು, ಏನೆಲ್ಲ ಮಾಡಬೇಕು, ಏನೆಲ್ಲ ಆಹಾರ ತಿನ್ನಬೇಕು, ಸಾತ್ವಿಕ ಆಹಾರ ಎಂದರೆ ಏನು, ದಿನಚರ್ಯೆ, ಋತುಚರ್ಯೆ, ಯಾವ ರೀತಿಯ ಯೋಗ ಮಾಡಬೇಕು, ನಿನ್ನ ಪ್ರಕೃತಿಗೆ ಅನುಸಾರವಾಗಿ ಎಷ್ಟು ವ್ಯಾಯಾಮ ಮಾಡಬೇಕು, ಎಷ್ಟು ನೀರು ಕುಡಿಬೇಕು, ನೀನು ಎಷ್ಟು ನಿದ್ರೆ ಮಾಡಬೇಕು ಎಂದೆಲ್ಲ ಹೇಳಿರುವುದು ಒಂದು ಅತ್ಯಮೂಲ್ಯ ಗ್ರಂಥ ಅಂದರೆ ಆಯುರ್ವೇದ ಶಾಸ್ತ್ರ ಎಂದು ಹೇಳ್ಬೋದು. ಇದರಲ್ಲಿ ಸಮಗ್ರ ವಿವರಣೆ ಅಂತ ಹೇಳಿದರೆ ನಿದ್ರಾಹೀನತೆ, ಪ್ರಿವೆಂಟಿವ್ ಮೆಡಿಸಿನ್, ನಿದ್ರಾಹೀನತೆ ಬರದೇ ಇರುವುದಕ್ಕೆ ಸಹ ಕಾರಣ ಹೇಳಿದ್ದಾರೆ. ಹಾಗೆ ನಿದ್ರಾಹೀನತೆ ಇವತ್ತಿನ ಏನಂದರೆ ಕೆಲಸದ ಒತ್ತಡದಿಂದಾಗಲಿ ಅಥವಾ ಏನಾದರೂ ಬೇರೆ ಎಲ್ಲ ಕಾರಣದಿಂದ ಕೆಲವೊಮ್ಮೆ ನಿದ್ರಾಹೀನತೆ ಬಂದರೆ ಸಹ ಅದಕ್ಕೆ ಏನೆಲ್ಲ ಪರಿಹಾರ ಮಾಡ್ಬೋದು, ಔಷಧಿ ಮತ್ತು ಯೋಗ ಆಹಾರದೊಟ್ಟಿಗೆ ಮುಂದೆ ಆ ರೀತಿ ಸಮಸ್ಯೆ ಬಾರದೇ ಇದ್ದಾಗೆ ಸಹ ಏನೆಲ್ಲ ಹೇಳಿದ್ದಾರೆ ಅಂತೆಲ್ಲ ತಿಳ್ಕೊಳ್ಳಿಕ್ಕೆ ಅಗತ್ಯವಾಗಿ ಆಯುರ್ವೇದವನ್ನು ಅನುಸರಿಸಿ ಆಯುರ್ವೇದ ಚಿಕಿತ್ಸೆಯನ್ನೇ ಮಾಡಿಕೊಳ್ಳಿ. ಅದಕ್ಕಾಗಿ ನಿಮ್ಗೇನಾದರೂ ಸಮಸ್ಯೆ ಇದ್ದರೆ S D M Shri Dharmasthala Manjunatheshwara Ayurveda ಆಸ್ಪತ್ರೆ, ಕುತ್ಪಾಡಿ, ಉಡುಪಿ, ಇಲ್ಲಿ ದಯವಿಟ್ಟು ಒಮ್ಮೆ ಬಂದು ನಮ್ಮನ್ನು ಸಂದರ್ಶನ ಮತ್ತು ಇದರ ಸದುಪಯೋಗ ಪಡ್ಕೊಳ್ಳಿ.
ಧನ್ಯವಾದಗಳು ಮೇಡಮ್ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಕ್ಕೆ.
ಧನ್ಯವಾದಗಳು.